ಸಾಲಗಾರರಿಗೆ ಭಾರಿ ಕಿರುಕುಳ ಕೊಡ್ತಾ ಇದ್ದಾರೆ. ಆ ಹಿನ್ನೆಲೆಯೊಳಗ ಆ ರೀತಿಯ ದೌರ್ಜನ್ಯಮಯವಾಗಿರ್ತಕ್ಕಂಥ ವಸೂಲಾತಿ ಆಗಬಾರ್ದು ಅಂತೇಳಿ ಆ ಸಾಲಗಾರರಿಗೆ ಗೌರವಕ್ಕೆ ರಕ್ಷಣೆ ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ರಾಜ್ಯ ಸರ್ಕಾರ ಈಗಾಗಲೇ ಮಸೂದೆಯನ್ನು ಸಿದ್ಧಪಡಿಸಿದೆ, ಕಾನೂನನ್ನು ಮಾಡೋದನ್ನ ನಿರ್ಣಯಿಸಿದೆ.
ಅದಕ್ಕಾಗಿ ಅವ್ರು ಹೇಳಿದಂತ ಮತ್ತೊಂದು ಮಾತು, ಪುಸ್ತಕದಿಂದ ಹೊರಬರಬೇಕು. ಬಹುತೇಕ ಜನರು ಹೋರಾಟಗಳಿರಬೇಕು. ಪುಸ್ತಕ ಅನ್ನುವಂಥದ್ದು ಈ ಪುಸ್ತಕಗಳ ಕಾರ್ಯಕ್ರಮ ಕೂಡ ಆಗಿದೆ.
ಅದಕ್ಕಾಗಿ ಸುಗ್ರೀವಾಜ್ಞೆ ಮಾಡೋದರ ಸಲುವಾಗಿ ಸೂಕ್ತವಾಗಿರ್ತಕ್ಕಂಥ ಆ ಮಸೂದೆ ಪೂರ್ಣಗೊಂಡು ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೋಗಿದೆ.
ಪುಸ್ತಕ ಸಮಾಜದಲ್ಲಿ ಖಂಡಿತ ಸರಿಯಾಗಿ ಈ ಮಾತು
ಇನ್ನೇನು ರಾಜ್ಯ
ರಿಸೈನ್ ಮಾಡಿದ್ದಾರೆ ಸರ್.
ರಿಸೈನ್ ಮಾಡಿದ್ದಾರೆ ಸರ್.
ವಿದ್ಯೆ ಇಲ್ಲದೆ 10 ವರ್ಷ ಅಲ್ಲ, 10 ಲಕ್ಷ ವರ್ಷ ಆದರೂ ಕೂಡ ನಾವು ಒಂದು ಕಲ್ಲಾಗಿ ಮೇಲೆ ಅದು ಮೂರ್ತಿ ಆಗುದು.
ನೋಡಿದೆ, ಅವರು ರಾಜೀನಾಮೆ ಕೊಟ್ಟಿದ್ದನ್ನ ಪತ್ರಿಕೆಯಲ್ಲಿ ನೋಡಿದೆ, ಟಿವಿಯಲ್ಲೂ ಕೇಳಿದೆ. ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಪ್ರತಿಕ್ರಿಯಿಸಿದ್ದಾರೆ.
ಅದು ಮೂರ್ತಿ ಆಗೋದು ಯಾವಾಗ ಅಂತಂದ್ರೆ, ಅದಕ್ಕೆ ಸರಿಯಾದ ಮೂರ್ತಿ ಸೂಕ್ತವಾಗಿ ಅದನ್ನು
ನಾನು ಅವ್ರನ್ನ ಕರೆದು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಮಾತಾಡ್ತಾರೆ, ಅವರವರು ಸ್ನೇಹಿತರು ಹೌದು. ಅದು ಬಹುಬೇಗ ಸಮಸ್ಯೆ ಏನಾದರೂ ಇದ್ರೆ ಅದು ಬಗೆಹರಿತದೆ.
ಅಲ್ಲ, ಅನುದಾನ ಬಂದಿಲ್ಲ ಅಂತೇಳಿ ಬೇಜಾರಾಗಿದ್ದಾರೆ ಸರ್.
ಹಾಗೆ ನಿಮ್ಮ ಒಬ್ಬ ಚಿಂತು
ಯಾವುದೇ ಶಾಸಕರಿಗೆ ಬರ್ತಾ ಇಲ್ಲ, ನಮ್ಗೆ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ.
ಗೊತ್ತಿಲ್ಲ ನನಗದು, ಅದ್ರ ಸಲ ಕೊಟ್ರೆ ಎದ್ರ ಸಲ ಕೊಟ್ರೆ ಗೊತ್ತಿಲ್ಲ. ಆದ್ರೆ ಬಹುಬೇಗ ಅದೇನಾದ್ರು ಸಮಸ್ಯೆ ಇದ್ರು ಬಗೆಹರಿತದೆ.
ಅವರು ತಮ್ಮ ತಾಯಿಗೆ ಮಾನಸಿಕ
ಬಜೆಟ್ ಕೇಂದ್ರ ಬಜೆಟ್.
ನೋಡಿ, ಕೇಂದ್ರದ ಬಜೆಟ್
ಇಡೀ ನಾಡನ್ನು ಸುತ್ತಿ
ನಮ್ಮ ಕರ್ನಾಟಕಕ್ಕೆ ತುಂಬಾ ನಿರಾಶೆಯನ್ನ ತಂದಿದೆ.
ಪ್ರಪಂಚದ ಕಾರ್ಯಕ್ರಮಗಳನ್ನು ಮಾಡಬೇಕು,
ಒಂದು ಮಾತು ಕರ್ನಾಟಕದ್ದು ನೋಡಿ ಹೀಗಾಯ್ತು ಹೀಗಾಗಿದೆ ಅಂತೇಳಿ ಹೇಳುವಂತದ್ದು ಯಾವುದೂ ಇಲ್ಲ ಅನ್ನೋದನ್ನ ನಾವು ನೀವೆಲ್ಲರೂ ಒಪ್ತೀವಿ.
ಉಪದೇಶಗಳನ್ನು ಮಾಡಬೇಕು, ಪದೇ ಪದೇ ಪಾದಪೂಜೆ ಮಾಡಬೇಕು ಅಂತ ಹೇಳಿ ಹಗಲು ರಾತ್ರಿಯಲ್ಲಿ ದುಡಿತಾ ಇದ್ರು. ಸ್ವಾಮಿಗಳ ದುಡಿಮೆಗೆ ಪೂರಕವಾಗಿ
ಇದು ಒಂದು ರೀತಿ ಬಿಹಾರದ ಚುನಾವಣಾ ಘೋಷಣಾ ಪತ್ರ ಆಗಿದೆ, ಮ್ಯಾನಿಫೆಸ್ಟೋ ಆಗಿದೆ.
ಹೇಗೆ ಸ್ಪಂದಿಸಿದರೆ ಆಗ ಈ ಸಮಾಜ ಇನ್ನಷ್ಟು ಎತ್ತರಕ್ಕೆ ಹೋಗುತ್ತೆ.
ಫೆಡರಲ್ ವ್ಯವಸ್ಥೆಯೊಳಗ ನಮ್ಮ ವಿಶ್ವಾಸ ಕಮರುವ ರೀತಿಯೊಳಗ ಬಜೆಟ್ ಬಂದಿದೆ.
ಆ ನೆಲೆಯಲ್ಲಿ ಬಹುಶಃ ನಾವು ಹಿಂದಿನ ಪೂಜ್ಯರನ್ನು ನೋಡಿದ್ವಿ, ಈಗಿನ ಪೂಜ್ಯರನ್ನು ನೋಡ್ತಾ ಇದ್ದೀವಿ.
ಇವತ್ತು ನಮ್ಮ ರಾಜ್ಯಕ್ಕೆ ಪಾಲು ಎಷ್ಟು, ನಾವು ಟ್ಯಾಕ್ಸ್ ಎಷ್ಟು ಕೊಡ್ತೀವಿ,
ನಮಗೆ ನಿಜವಾದಂತಹ ಸಾಮಾಜಿಕ ಕಳಕಳಿ ಇದೆ.
ನಾವಿಷ್ಟೆಲ್ಲ ರೆಸೊಲ್ಯೂಷನ್ ಮಾಡಿದ್ರು, ವಿಧಾನಸಭೆಯಲ್ಲಿ ನಾವು ಠರಾವ್ ಮಾಡಿದ್ವಿ, ವಿಧಾನ ಪರಿಷತ್ನಲ್ಲಿ ಠರಾವ್ ಮಾಡಿದ್ವಿ, ಏನೋ ಅದ್ರದ್ದು ಪರಿಣಾಮವೇ ಇಲ್ವೇ?
ನಮ್ಮ ಜನ ಪೂಜ್ಯರ ಹಾಗೆ ಇರಬಾರ್ದು, ಪೂಜ್ಯ ಶುಭರಾಗಬೇಕು ಅನ್ನುವಂಥ ಭಾವನೆ ಇದೆ. ಆ ಹಿನ್ನೆಲೆಯಲ್ಲಿ ಈಗ ಕೆಲವು ಬದಲಾವಣೆ ಆಗಿರೋದನ್ನು ನಾವು ಗಮನಿಸಿದ್ವಿ.
ಈ ದಕ್ಷಿಣ ಭಾರತದವ್ರಿಗೆ ಭಾರಿ ಅನ್ಯಾಯ ಮಾಡುವಂತ ಬಜೆಟ್ ಇದಾಗಿದೆ.
ಬೆಳಿಗ್ಗೆ ನಾವು ಬಂದ ತಕ್ಷಣ ಹೋಗಿದ್ದು ಆಂಜನೇಯ ಕಟ್ಟೆ ಒಂದು ಮನೆಗೆ.
ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕಕ್ಕೆ ನಾವೆಲ್ಲ ನಿರೀಕ್ಷೆ ಮಾಡ್ತಾ ಇದ್ವಿ, ಭದ್ರಾಕ 5,000 ಕೋಟಿ ರೂಪಾಯಿ ಕೊಟ್ಟಿದ್ರು, ಈ ಸಲ ಮತ್ತೆ ಅದನ್ನ ಘೋಷಣೆ ಮಾಡಿ ಕೊಡ್ತಾರೆ ಅಂತಿದ್ರು.
ಅಲ್ಲಿ ಹೋದಾಗ ಆ ಮನೆಯ ಎಲ್ಲ ಹೆಣ್ಮಕ್ಳು ಹಣೆ ಮೇಲೆ ವಿಭೂತಿಯನ್ನು ಧರಿಸಿಕೊಂಡು
ಅಲ್ಲಿ ಏನೂ ಬರಲಿಲ್ಲ. ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಅನ್ನ ನಾವು ನ್ಯಾಷನಲ್ ಪ್ರಾಜೆಕ್ಟ್, ರಾಷ್ಟ್ರೀಯ ಯೋಜನೆಯನ್ನಾಗಿ ಮಾಡ್ತಾರೆ ಅನ್ನುವಂಥ ಮಾತು ಚುನಾವಣಾ ಸಂದರ್ಭದಲ್ಲಿ ಮಾತನಾಡಿದ್ರಲ್ಲ ಬಿಜೆಪಿಯವರು, ಅದ್ರ ಬಗ್ಗೆ ಏನೂ ಎಲ್ಲೂ ಪ್ರಸ್ತಾಪ ಆಗಿಲ್ಲ.
ಕಟ್ಟೆ ಬಂದು ಪಾದಪೂಜೆ ಮಾಡಿ, ಆಗ ಅವರು ವಚನಗಳನ್ನು ಹೇಳ್ತಾರಲ್ಲ, ಅದು ನನಗೆ ತುಂಬಾ ಸಂತೋಷವನ್ನು ನೀಡಿತು. ಬಹುಶಃ ಅನೇಕ ಅಪರೂಪದ ಮನೆಗಳಲ್ಲೇ ಆ ಪದ್ಧತಿ ಇಲ್ಲ.
ಈ ರೀತಿ ಅತ್ಯಂತ ನಿರಾಶೆ ತಂದಿರತಕ್ಕಂಥ ಒಂದು ಬಜೆಟ್ ನಮ್ಮ ಕರ್ನಾಟಕದವರಿಗೆ ಒಂದು ರೀತಿ ಕರಾಳವಾಗಿರ್ತಕ್ಕಂಥದ್ದು.
ಆದ್ರೆ ಈ ಮನೆಯಲ್ಲಿ ಅವರು ವಚನಗಳನ್ನು ಹೇಳಿದ್ದು ಓಂ ಶ್ರೀ ಗುರು ಬಸವ.
ಸರ್, ಖ್ಯಾತ.